ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಸ್ಕಿ ದ್ವಿತೀಯ ಪಿಯುಸಿ ಕನ್ನಡ ವಿಷಯ ಪರೀಕ್ಷೆಯಲ್ಲಿ ಐವತ್ತೊಂದು ಗೈರು, ಎಂಟುನೂರ ತೊಂಬತ್ಮೂರು ಪರೀಕ್ಷಾ ಬರೆದ ವಿದ್ಯಾರ್ಥಿಗಳು. ಮಸ್ಕಿ ಕನ್ನಡ ಪಿಯುಸಿ ದ್ವಿತೀಯ ಪರೀಕ್ಷೆಯಲ್ಲಿ ಪರೀಕ್ಷಾ ಎರಡು ಕೇಂದ್ರಗಳಲ್ಲಿ ಪರೀಕ್ಷಾ ಬರೆಯಲಾಗಿದ್ದು, ಸರ್ಕಾರಿ ಪದವಿ ಪೂರ್ವ ಮಹಿಳಾ ಕಾಲೇಜಿನಲ್ಲಿ ಒಂದು ಪರೀಕ್ಷೆ ಕೇಂದ್ರವನ್ನಾಗಿ ಮಾಡಲಾಗಿದ್ದು, ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಲಿಂಗಸಗೂರು ರಸ್ತೆಯಲ್ಲಿ ಮತ್ತೊಂದು ಪರೀಕ್ಷೆ ಕೇಂದ್ರವನ್ನಾಗಿ ಮಾಡಲಾಗಿದ್ದು, ಮಹಿಳಾ ಕಾಲೇಜಿನಲ್ಲಿ ಅಧೀಕ್ಷಕರು ಪರೀಕ್ಷೆ ಅಧಿಕಾರಿ ರಂಗಯ್ಯ ಶೆಟ್ಟಿ ಮಾತನಾಡಿ, ಒಟ್ಟು ಮುನ್ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು, ಅದರಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಗೈರು, ಮುನ್ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆಂದು ಮಾಹಿತಿ ನೀಡಿದರು. ಪದವಿ ಪೂರ್ವ ಮಹಾವಿದ್ಯಾಲಯ ವೀರಭದ್ರಪ್ಪ ಪರೀಕ್ಷಾ ಅಧೀಕ್ಷಕರು ಮಾತನಾಡಿ, ಒಟ್ಟು ನಾನೂರ ಎಂಬತ್ತು ವಿದ್ಯಾರ್ಥಿಗಳ ಪೈಕಿ ಮುನ್ನೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಮೂವತ್ತೊಂದು ವಿದ್ಯಾರ್ಥಿಗಳು ಗೈರು ಎಂದು ಮಾಹಿತಿ ನೀಡಿದರು. ಪೊಲೀಸ್ ಸಿಬ್ಬಂದಿ ಜೊತೆಗೆ ಪರೀಕ್ಷೆ ಮುಖ್ಯ ಅಧಿಕಾರಿಗಳು ರಂಗಯ್ಯ ಶೆಟ್ಟಿ, ನಿಂಗಪ್ಪ, ಮಾನಪ್ಪ, ವೀರಭದ್ರ, ಮಾಳಿಂಗರಾಯ, ಕುಪ್ಪಣ್ಣ ಅಧಿಕಾರಿಗಳು ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪರೀಕ್ಷೆ ಕೇಂದ್ರದಲ್ಲಿ ಹಾಜರಿದ್ದರು. ವರದಿ Virupakshaiah Swami Salimath, N K S T V four, Antaragange.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಎಕ್ಸ್ ಸಿ ಐವತ್ತೇಳು ಮೂವತ್ತೇಳು ಈ ಕೇಂದ್ರದಲ್ಲಿ ಇಂದು ಕನ್ನಡ ವಿಷಯ ಒಂದು ಪರೀಕ್ಷೆ ನಡೀತು. ಮುನ್ನೂರ ಅರವತ್ತು ನಾಲ್ಕು ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ಇದ್ದಂಥ ಮಕ್ಕಳಿದ್ದಾರೆ. ಅದರಲ್ಲಿ ಹಾಜರಿರುವಂಥ ಮಕ್ಕಳು ಮೂರ್ನೂರ ನಲವತ್ನಾಲ್ಕು, ಗೈರಾಜರಾದಂಥ ಮಕ್ಕಳು ಇಪ್ಪತ್ತಿರ್ತಾರೆ. ಈ ರೀತಿಯಾಗಿ ನಮ್ಮ ಸೆಂಟರ್ನಲ್ಲಿ ಒಟ್ಟ ಹದಿಮೂರು ರೂಮ್ಗಳು ಇದ್ದು, ಪ್ರಥಮ ದಿನ ಉತ್ತಮ ರೀತಿಯಲ್ಲಿ ನಮ್ಮ ಪರೀಕ್ಷಾ ಕಾರ್ಯ ಸುಸೂತ್ರವಾಗಿ ಒಂದು ಉತ್ತಮ ರೀತಿಯಲ್ಲಿ ನಡೀತು ಅಂತೇಳಿ ಈ ಮೂಲಕವಾಗಿ ನಾನು ಹೇಳ್ತಾ ಇದ್ದೇನೆ.